ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮತ್ತೆ ಬರುವ ಏನು? ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮರಳಿ ಬರುವ ಏನು? ಎಕ್ಕ ಮತ್ತೆ ಬರುವ ಏನು? ಕಾಕ ಮರಳಿ ಬರುವ ಏನು?
ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತಹ ನನ್ನ ಪ್ರೀತಿಯ ತಮ್ಮ.
ಯಾರಿಪ್ಪ? ಹೌದು, ನನ್ನ ಪ್ರೀತಿಯ ತಮ್ಮ. ಯಾರಿಪ್ಪ? ಹುಕ್ಕಿ, ರೊಟ್ಟಿ, ಅನ್ನ, ಸಾರ, ಕಾಯಿಪಲ್ಲೆ, ಚಪಾತಿ, ಮತ್ತೇನೇನು
ತಿಳಿದು ಬಿಟ್ರೆ
ತಮ್ಮ ಟೇಬಲ್ ಇಟ್ಟು ಇರ್ಲಿಕ್ಕೆ ಬಿಡ್ಲಿಕ್ಕೆ ಹೇಳಿ ನನಗೆ ಅನಿಸ್ತದ ವಯಸ್ಸು ಪಕ್ಕ ಆಗ್ಯಾವ.
ಹಾ. ಹೌದು.
ತಮ್ಮನ ಇನ್ನ ಟೇಬಲ್ ಇಟ್ಟು ಮನುಷ್ಯನ ಈಗ ಹೆಣ್ಣು ಬೇಡಕತ್ತ ನಾವು.
ಹೌದು, ಅವು ಕೇಳವನ, ನಾನು ಕೇಳವನ.
ಮೇಲೆ ಕೂಡ್ಸ್ಯಾರಪ್ಪ ಅಂದ್ರ ಒಂದ್ ಅಕ್ಕನ ಮೇಲೆ ಒಂದು ತಮ್ಮನ ಮೇಲೆ ಕೂಡ್ಸ್ಯಾರ ಇಲ್ಲಿ.
ಹೌದು, ಒಂದು ಅಕ್ಕನ ಮೇಲೆ ಒಂದು ತಮ್ಮನ ಮೇಲೆ.
ಗುರುವಿನ ಗುಲಾಮರಾಗಿದ್ದರೆ.
ಹೌದಾ?
ಇರುವಂತಹ
ಏನಾತ್ರಿಪ್ಪ?
ಪ್ರಥಮದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತವೆನಿಸಿಕೊಂಡಿರ್ತಕ್ಕಂತಹ
ಯಾರಿಪ್ಪ?
ಠಾಕಳಿ ಗ್ರಾಮದ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂತಹ ನಂಬಿಗಿಟ್ಟು ದುಡ್ಕೊಂಡ ಭಕ್ತರಿಗೆ ಬೇಡದ ಫಲಗಳನ್ನು ಕೊಡ್ತಕ್ಕಂತಹ ಆರಾಧ್ಯ ದೇವತೆ ಆಗಿರ್ತಕ್ಕಂತಹ
ಆಹಾ. ಹೌದು. ಹಾ ಹಾ.
ಚೌಡಮ್ಮ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಹಾಗೂ ಇಲ್ಲಿ ಹಾಡಾ ಕೇಳ್ಕೊ ಬಂದಿರತಕ್ಕಂತಹ
ಆಹಾ, ಯಾರಿಪ್ಪ?
ಪರಮಾತ್ಮನ ಸ್ವರೂಪಿಗೆ ಕೂತಿರ್ತಕ್ಕಂಥ ತಂದೆ ಬಳಗಕ್ಕೂ, ಅಣ್ಣ ಬಸವಣ್ಣನ ಸ್ವರೂಪಿಗೆ ಕೂತಿರ್ತಕ್ಕಂಥ ಅಣ್ಣನ ಬಳಗಕ್ಕೂ, ಆ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ ಕೂಡ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತಹ ನನ್ನ ಪ್ರೀತಿಯ ತಮ್ಮ.
ಹೌದಾ? ಬಳಗಕ್ಕೂ, ಆಹಾ. ಯಾರಿಪ್ಪ? ಹೌದು, ನನ್ನ ಪ್ರೀತಿಯ ತಮ್ಮ.
ಗುಣಕಿ ಅಭಿಷೇಕನ ಮ್ಯಾಲಿಗೂ ಕೂಡ ಶಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ, ನನ್ನ ವತಿಯಿಂದ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ ಹೇಳುತ್ತಾ ಅದಕ್ಕೆ ತಮ್ಮ
ಹೌದಾ? ಹಾ ಹಾ. ನನ್ನ ವತಿಯಿಂದ ಹೇಳುತ್ತಾ ಏನಾಯ್ತ್ರಿಪ್ಪ ಅಕ್ಕ?
ಇವತ್ತಿನ ದಿನ ಠಾಕಳಿ ಗ್ರಾಮದೊಳಗ ಏನ್ ಮಾಡ್ಯಾರಪ್ಪ ಅಂದ್ರ,
ಹಾ. ಹೌದಾ? ಏನ್ ಮಾಡ್ಯಾರಿಪ್ಪ? ಹುಕ್ಕಿ, ರೊಟ್ಟಿ, ಅನ್ನ, ಸಾರ, ಕಾಯಿಪಲ್ಲೆ, ಚಪಾತಿ, ಮತ್ತೇನೇನು
ತಿಳಿದು ಬಿಟ್ರೆ ಬೇರೆ ಚಿಂತಿಲ್ಲ ಮಗನಿಗೆ.
ಹೌದಾ? ಮೊದಲು ಬಾಕ್ರಿ ಆಮೇಲೆ ಚಾಕ್ರಿ ಅಂತಾರ.
ಹೆಂಗಂದು ಇವತ್ತಿನ ದಿನ ಠಾಕಳಿ ಗ್ರಾಮದೊಳಗ ತಮ್ಮ ಚೌಡಮ್ಮ ದೇವಿಯ ಜಾತ್ರೆಯನ್ನು ಹಮ್ಮಿಕೊಂಡ ಇಲ್ಲೆರಡು ಕಲಾ ಸಂಘ ಬರಮಾಡಿಕೊಂಡಾರ.
ಹಾ. ಹಾ. ಹೌದಾ? ಹಾ ಹಾ.
ಕಲಾ.
ಸಂಘಗಳು ಯಾವ್ಯಾವ ಎಲ್ಲಿದಿಂದ ಬಂದವಂತಕ್ಕಂಥದ್ದು ಈಗಾಗಲೇ ಹೇಳಿದ್ದಾಗದ.
ಹೌದಾ? ಹಾ, ನೀವೊಂದು ಹೇಳ್ರಲ್ಲ.
ಹೇಳಿದ್ದು ಹೇಳಿ ದೈವಕ್ಕೆ ಬೇಸರ ಬೇಡ ತಮ್ಮ.
ಹೌದು ಹೌದು ಹೌದು.
ಠಾಯಮ ಬಾಳ ಆಗ್ಯದ.
ಹೌದಾ?
ಇವತ್ತು ಮ್ಯಾಲ ಹೆಂಗ ಕಲಿಸ್ಯಾರ?
ಹೆಂಗ ಕರ್ಸಾರಿಪ್ಪ ಇವತ್ತು ಇಲ್ಲೇ ಮೇಳ?
ಎಲ್ಲಾ ಕಡೆ ಹಾಡಿಗೆ ಕೂಡಿಸ್ತಾರ ತಮ್ಮ. ಹೆಂಗ?
ಎಲ್ಲಾ ಕಡೆ ಹೆಂಗ್ ಕೂಡಿಸ್ತಾರ್ರಿಪ್ಪ?
ಎರಡು ಹೆಣ್ಮಕ್ಳ ಮೇಳ ಕೂಡ್ಸಿರ್ತಾರ, ಇಲ್ಲ ಎರಡು ಗಣಮಕ್ಕಳ ಮೇಳ ಕೂಡ್ಸಿರ್ತಾರ.
ಹೌದಾ? ಇಲ್ಲಿ ಹೆಂಗಾಗ್ಯದ?
ಇಲ್ಲ ಒಂದು ಹೆಣ್ಮಕ್ಳ ಮೇಲೆ ಒಂದು ಗಣಮಕ್ಕಳ ಮೇಲೆ ಕೂಡ್ಸಿದ್ರು ಕೂಡ ಒಂದು ಅಣ್ಣನ ಮೇಲೆ ಒಂದು ತಂಗಿ ಮೇಲೆ ಕೂಡ್ಸಿರ್ತಾರ.
ಹೌದಾ? ಹಾ ಹಾ.
ಆದ್ರೆ ಇಲ್ಲಿ ವಿಶೇಷವಾಗಿ ಮ್ಯಾಲ ಹೆಂಗ ಕೂಡ್ಸ್ಯಾರಂದ್ರ
ಇಲ್ಲಿ ವಿಷಯನೇ ಬೇರೆ ನಡೆದದ ಬಂಧುಗಳೇ.
ಇಲ್ಲಿ ವಿಷಯದ ಬೇರೆ ನಡೆದದ.
ಹೌದಾ?
ಹೆಂಗ ಮ್ಯಾಲ ಕೂಡ್ಸ್ಯಾರಪ್ಪ ಅಂದ್ರ ಒಂದ್ ಅಕ್ಕನ ಮೇಳ ಒಂದು ತಮ್ಮನ ಮೇಲೆ ಕೂಡ್ಸ್ಯಾರ ಇಲ್ಲಿ.
ಹಾ. ಹೌದು, ಒಂದು ಅಕ್ಕನ ಮೇಳ, ಒಂದು ತಮ್ಮನ ಮೇಳ.
ಈಗಾಗಲೇ ನಮ್ಮ ತಮ್ಮ ಬಂದು ಮುಂದೆ ದಿಂಬು ಹೊಡೆದು ಹೇಳಿದವ.
ಹೌದು, ಹೇಳ ತಮ್ಮ.
ತಮ್ಮನ ಇನ್ನ ಟೇಬಲ್ ಮನುಷ್ಯನ ಈಗ ಹೆಣ್ಣು ಬೇಡಕತ್ತ ನಾವು.
ಹೌದು, ಅವು ಕೇಳವನೆ, ನಾನು ಕೇಳವನೆ, ಮತ್ತ ಅಲ್ಲಿ ತಾಳ ಬಿಡ್ತಾನ ಅವನು ಕೇಳವನೆ.
ಅಕ್ಕರಿ ಅಕ್ಕರಿ, ತಮ್ಮ ಟೇಬಲ್ ಇಟ್ಟು ಇರ್ಲಿಕ್ಕೆ ಬಿಡ್ಲಿಕ್ಕೆ ಹೇಳಿ.
ಹಾ.
ನನಗೆ ಅನಿಸ್ತದ ವಯಸ್ಸು ಪಕ್ಕ ಆಗ್ಯಾವ.
ಹೌದಾ?
ಹಂಗಿಲ್ಲ ಅನ್ನೋದು. ಯಾಕಂತ ಕೇಳು, ಆ ಎಟ್ಟೆಯಲ್ಲಿ ತಮ್ಮ ನನಕಿನ ಸಣ್ಣ ಅದಾನ, ಹೌದಿಲ್ಲ?
ಹಾ. ಹೌದು ಹೌದು.
ತಮ್ಮ ನಾ ಎಲ್ಲ ಹೆಣ್ಣು ಕೊಡ್ತೀನಿ ಖರೆ, ಆ ಹೆಣ್ಣು ಹುಟ್ಟೈತೈತೆ ಹೆಣ್ಣು ಬೇಡಕತ್ತಿ, ನಿಂದೇನು ತಪ್ಪಿಲ್ಲ.
ಹಾ ಹಾ. ಹೌದಾ?
ಹೆಣ್ಣು ಕೊಡೋ ಸಂದರ್ಭದಾಗ ನಿನಗೆ ಕೊಡ್ತೀನಿ. ಯಾಕಪ್ಪ ಅಂದ್ರ ಆ ಎಲ್ಲ ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಅಂದ್ರೆ ಮೊದಲೇ ಬಹಳ ಪ್ರೀತಿ ಇರ್ತದ.
ಹಾ. ಹೌದಾ? ಬಾಳ ಪ್ರೀತಿ, ಬಾಳ ಕಾಳಜಿ.
ಅದ್ರಾಗ ನನಗೆ ಸ್ವಲ್ಪ ಬಹಳ ಜಾಸ್ತಿನೇ ಇರುತ್ತೆ ತವ್ರ ಮನೆ ಮೇಲೆ.
ಓ, ನಿಮಗೆ ಹೆಂಗ್ರಿಪ್ಪ?
ಯಾಕಂದ್ರ ನನಗ ಒಬ್ಬಾಕಿಗೆ ಅಲ್ಲ ತಮ್ಮ, ಪ್ರತಿಯೊಂದು ಹೆಣ್ಣು ಮಗಳಿಗೂ ಕೂಡ ತವ್ರ ಮನೆ ಅಂದ್ರೆ ಬಹಳ ಅಪರೂಪ ಇರ್ತದ.
ಹಾ ಹಾ. ಯಾಕ್ರಿಪ್ಪ ಅಪರೂಪ ತವ್ರ ಮನಿನೇ ಅಂದ್ರ?
ಯಾಕೆ ಇರ್ತಂತಕ್ಕಂಥದ್ದು ಮತ್ತೆ ಮುಂದಿನ ಸಂಧಿಗೆ ಹೇಳಿದ.
ಹಾ ಹಾ
ಈಗ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ
ನನ್ನ ತಮ್ಮ ಮಾತಾಡೋದು ನೋಡಿ ಅವ ಅಂದ, ಇವತ್ತು ಮಾಡ್ಕೊಂಡು ಹೆಂಡ್ತಿನ ಅಂತ ನಾವು ನಮ್ಮ ತಮ್ಮ.
ಹಾ. ಹೌದಾ? ಒಟ್ಟೆ ಹೆಂಡತಿನ ಮಾಡ್ಕೊಂಡು ಹೊಕ್ಕನಂತ.
ಹೌದಿಲ್ಲ?
ಹಾ
ಅದಕ್ಕೆ ತಮಗೆ ಏನ್ ಹೇಳಪ್ಪ ಅಂದ್ರ ಗುರುವಿನ ಗುಲಾಮಾಗಕ್ಕರೆ
ಹಾ ಹಾ. ಹೌದಾ?
ಹೆಂಡ್ರ ಗುಲಾಮ ಆಗಬೇಡ ತಮ್ಮ.
ಹಾ, ತಮ್ಮಾಗಿದು.
ತಮ್ಮ ಇದು ಹೇಳೋದ.
ಹಾ, ಯಾಕಂದ್ರೆ ನಾ ಹೆಂಡ್ರ ಗುಲಾಮ್ನೇ ಆಗವಪ್ಪ.
ಯಾಕ ನೀನು ಅವನೇ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ?
ಗುರುವಿನ ಗುಲಾಮ ಆದ್ರೆ ತಮ್ಮ ಆ ಲಾಭ ಸಿಗ್ತದೆ.
ಹಾ.
ಏನು?
ಏನ್ರಿಪ್ಪ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿಂದ ಗುರುವಿನನ್ನ ಕಟ್ಟಿಕೊಂಡು ಗುರುವಿನ ಕಾಲಾಗ ಆಳಾನಾಳಾಗಿ ದುಡಿದ್ರ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುತ್ತದೆ, ಜನ್ಮ ಸಾರ್ಥಕ ಆಗುತ್ತದ.
ಹೌದಾ? ಹಾ.
ಹೆಂಡ್ರ ಗುಲಾಮ ಆದ್ರೆ ನಿನಗೇನು ಸಿಗ್ತದೆ?
ಹೆಂಡ್ರ ಗುಲಾಮಾದ್ರು ಸಿಗ್ತಾವ, ಬೆಳ್ಳಿ ಸಿಗ್ತದ, ಬಂಗಾರ ಸಿಗ್ತದ, ಕುದುರೆ ಸಿಗ್ತದ, ಕಾಟ ಸಿಗ್ತದ, ಗಾಡಿ ಸಿಗ್ತದ, ಎಣ್ಣೆ ಪಲ್ಸರ್ ಸಿಗ್ತದ, ಮತ್ತ ಕಾಲಾಗ ಹಾಕಾಕ ಮೆಟ್ಟು ಕೊಡ್ತಾರ.
ಏನು ಸಿಗ್ತದ? ಏ
ಯಾಕ್ರಿ ಹಿರಿಯರ?
ಆದ್ರೆ ಹೆಂಡ್ರ ಗುಲಾಮ ಆದ್ರೆ ನಿನಗೆ ಲಾಭ ಸಿಗ್ತಾವಂದಿ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ತಮ್ಮ, ನಿಮ್ಮಂತರ ಸಲಂದ ಮೂರ್ತಿ ಒಂದು ಮಾತು ಹೇಳ್ಯಾರ.
ಏನ್ರಿಪ್ಪ? ಏನ್ರಿಪ್ಪ?
ಜನಿಸಿದ ನಾಡ ಜನ್ಮ ಕೊಟ್ಟ ಜನನಿ, ಜನಿಸಿದ ನಾಡ ಜನ್ಮ ಕೊಟ್ಟ ಜನನಿ ಸ್ವರ್ಗಕ್ಕಿನ ಶ್ರೇಷ್ಠ ಕಣಿಗೆ ಸರ್ವಜ್ಞ ಅಂತ ಹೇಳಿದ್ರು.
ಸರಿ. ಹೌದಾ? ಸರ್ವಜ್ಞ ಇದೇ ಮಾತು ಯಾಕೆ ಹೇಳರಿಪ್ಪ?
ಇದೇ ಮಾತನ್ನ ಯಾಕೆ ಹೇಳ್ಯಾರಂದ್ರ, ಜಗತ್ತಿನಾಗ ತಾಯಿ ಅಂತಕ್ಕಂಥಕ್ಕೆ ಶ್ರೇಷ್ಠವಾದ ಕೇಳ.
ಹಾ ಹಾ
ತಾಯಿಗೆ ಶ್ರೇಷ್ಠ ಅಂದ ಕರೆ, ಹೆಂಡತಿಗೆ ಶ್ರೇಷ್ಠ ಅಂದಿಲ್ಲ.
ಹೌದಾ? ನಿಮ್ಮದು ಪೂರಾ ತಲೆ ಕೆಟ್ಟದ.
ಯಾಕೋ?
ಧಾರವಾಡದಿಂದ ಯಾವಾಗ ತಂದ್ರಿಪ್ಪ? ಜಗತ್ತೊಳಗೆ ತಾಯಿ ಹೊಟ್ಟೆ ಶ್ರೇಷ್ಠ ಇದಾವ.
ಮತ್ತೆ ಯಾರಿಗೆ ಶ್ರೇಷ್ಠ ಅಂದಾರ?
ಈ ಜಗತ್ತೊಳಗೆ ನಾ ಹೇಳ್ತೀನಿ, ಡಗ್ಗ ಬಿಡೋಗಾಯ್ತು ನನಗಾಯ್ತು. ಈ ಜಗತ್ತೊಳಗೆ ಹೆಂಡತಿ ಬಹಳ ಶ್ರೇಷ್ಠದ ಅಂತ ನನ್ನ ವಾದದ.
ನಿಂದ್ರ ತಮ್ಮ, ಹೆಂಡತಿ ಶ್ರೇಷ್ಠ ಅನ್ಬೇಕಾದ್ರ ಹೆಂಡತಿ ನಿನಗೆ ಹೆಂಗಾರ ಶ್ರೇಷ್ಠ ಅಂತ ಹೆಂಗ
ಆ ಹೆಂಗ ಕೇಳಲ್ಲ? ನಿನ್ನ ಹಗಲ ತಾಡಿಕೆ ಮಾಡಿ ಹಗಲ ತಾಡಿಕೆ ಮುಗಿಸ್ಕೊಂಡ್ ಸಂಜೆ ಕೂರಿಗೆ ಹೋಗೋಣ.
ಮಾಡಿದೆವು? ಹೋಗೋಣ.
ಅರ್ಬಿ ಹೋಗೋದು ಹಾಕಕ್ ನಾನು ಹೆಂಡ್ತಿ, ಊಟಕ್ ಮಾಡಿ ಹಾಕಕ್ ನಾನು ಹೆಂಡ್ತಿ, ಜಳಕ ಮಾಡಕ್ ದುಬ್ಬ ತಿಕ್ಕಕ್ ನಾನು ಹೆಂಡ್ತಿ.
ಮತ್ತ ಮತ್ತ ಏಯ್, ಮಂದ್ಯಾಗ ಹೋಗೋಬೇಡ. ಹೆಂಡತಿ ಡುಬ್ಬ ತಿಕ್ಕಬೇಕಾದ್ರೆ ನಿನ್ನ ಕೈಯಲ್ಲನ?
ಬೆನ್ನ ಕೈ ಆಡ್ತದನ್ರಿ ಹಿರಿಯರ ನೋಡ್ರಿ ಇದಲ್ಲ.
ಇಲ್ಲ, ನಿನ್ನ ಏನು ಏನಂದ್ರು
ಮತ್ತ ಹಾಡ್ಕಿಗೆ ಬರಾಗ ಮಾಮ ಬಾಗ್ಲಾಗ ನಿಂತ ಟಾಟಾ ಮಾಡಕ್ ಹ್ಯಾಂಡ್ತಿ, ಅದಕ್ಕೆ ಹ್ಯಾಂಡ್ತಿ ಹಚ್ಚಂತಿನ.
ಹಿಂಗಂದಿ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ ಏನ್ರಿಪ್ಪ?
ಅಂದ್ರ ನಿನ್ನ ಲೆಕ್ಕನು ಅರಿವಾಗದ ಕಡೆಗೆ ಹೆಂಡತಿ, ಊಟಕ್ಕೆ ಮಾಡಿ ಕೊಡಕ್ಕೆ ಹೆಂಡತಿ, ಮತ್ತ ಹಾಡಿಕೆಗೆ ಬರಾಗ ಒಂದ್ ವೇಳೆ ಸಾಕು ಕೇಶವ್ ಟಾಟಾ ಮಾಡಿ ಕಳ್ಸಕ್ಕೆ ನಿನ್ನ ಹೆಂಡತಿ, ಅದಕ್ಕೆ ನಿನಗೆ ಹೆಂಡತಿ ಶ್ರೇಷ್ಠ.
ಹಾ ಮಾಮ ಹೌದು. ಹಾ ಹೌದು.
ಯಾವಾಗ ಕೇಳಿದ್ರೆ ಹೇಳ್ತಿ.
ನಟ್ ನಡು ಸರು ರಾತ್ರಿಯಾಗ ಎಬ್ಬಿಸಿ ಕೇಳ್ರಿ, ಹ್ಯಾಂಡ್ ಹ್ಯಾಂಡ್ ಸತ್ತ ಬರ್ಬರ್ಸು ಮಗನ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ
ಜಗತ್ತಿನಾಗ ತಾಯಿ ಅಂತಕ್ಕಂಥಕ್ಕೆ ಹೆಂಗ ಶ್ರೇಷ್ಠವಾದಕ್ಕದಾಳ.
ಹೆಂಗ್ರಿಪ್ಪ?
9 ತಿಂಗಳು 9 ದಿನ ಗರ್ಭದಲ್ಲಿಟ್ಟುಕೊಂಡ ಈ ಧರಣಿಗೆ ತರಬೇಕಾದ್ರೆ ನಿನ್ನ ನಿನ್ನ
ಹಾ ನಿನ್ನ ನನ್ನ
ಸಾವಿರ ಚೇಳಕದಟ್ಟು ತ್ರಾಸಗದ ನನ್ನ ತಾಯಿಗೆ.
ಹೌದಾ? ಅಷ್ಟು ತ್ರಾಸ್ ತಗೋತೇವೆ. ನಾನು ಫೋನು ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಬೈ.
ಅಂದ್ರೆ
ಅವ್ರೇನ್ ಹಾಡಿಬೇಕಂತ ಹಾಡ್ದಿಲ್ಲ.
ಮತ್ತೆ ಎದಕ್ಕೆ ಹಡ್ದಾರ?
ಅವರು ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಶಕ್ಕಾಗಿ ಹಡಿಯಂಗ ಹಾಡ್ದಾರ. ನಾವು ಹುಟ್ಟ ಹುಟ್ಟೇವಿ ಯಾಕ್ರಿ?
ಇಲ್ಲ, ನಿಂದು ಮಾತು ಕರೆಯದ.
ಹಾ
ನಿನ್ನಂತ ಮಗನ ಹಡಿದಿಲ್ಲ ಅಂದ್ರ ಆ ನಮ್ಮವ್ವ ಕೊಬ್ಬರಿ ಬಲಿ ಯಾರ ಕೊಡ್ತಿರ್ಲತ್ತಿನ.
ಹೌದಾ? ನಮ್ಮನ್ನ ಯಾರು ನಮ್ಮನ್ನ ಹಡಿಲಾರ್ದ ಕೊಬ್ಬರಿ ಬೆಲ್ಲ ಯಾರ ಕೊಡ್ತಾರ್ರಿ? ಬೇಕಾದ್ರೆ ಅಲ್ಲಿ ಚಿಗಾವ್ ನಿಂತ ಕೇಳ್ರಲ್ಲ.
ನಿನಗೊಂದು ಮಾತು ಹೇಳ್ತೀನಿ ತಮ್ಮ.
ಹಾ
ತಾಯಿ ನಿನ್ನನ್ನು ಹಾಸಿ ಪಡಿಸೋಕೆ ಹಾಕಿದಾಗ ಊಟ ಮಾಡೋ ಸಂದರ್ಭದೊಳಗ ನೀ ಹೆಸ್ಕಿ ಮಾಡ್ಕೊ.
ಹಾ ಹೌದಾ? ಏ ನಾ ಹೇಸಿಗೆ ಅಲ್ಲವ, ಈ ಡಗ್ಗ ಹೊಡಿತಾ ನೋಡುವ, ಇವ್ ಹೇಸಿಗೆ ಮಾಡ್ಕೊಂಡಿದ್ದ, ನಾ ತೊಟ್ಟಲ್ದಾಗ ಆಡ್ತಿದ್ದೆ.
ಸಣ್ಣದಿಂದ ಎಲ್ಲರೂ ಮಾಡ್ಕೊಳ್ಳತ್ತಮ್ಮ.
ಹಾ
ಇರ್ತಕ್ಕಂಥ ಗಂಗಾಳ ಸರ್ಸಿಟ್ಟು ಹೆಸ್ಕಿ ಬೇಡ ನನ್ನ ತಾಯಿ.
ಹೌದಾ? ಅವಾಗ ಬರ್ದಾರ. ಈಗ 2, 3, 4 ಕಿಲೋಮೀಟರ್ ಹೋಗುದು ಬರುದು, ಗಾಡಿ ಸರ್ವಿಸ್ ಇದ್ದಂಗ ಈಗ.
ಸಣ್ಣ ಇದ್ದಾಗ ಬರ್ದಾರ. ಇಲ್ಲಿ ಕೇಳು, ತಾಯಿ ಅಂಗಳದಾಗ ಆಡಿ ಬಂದಾಗ ಎತ್ತುಕೊಂಡು ತನ್ನ ಮಾತಂದಳ.
ಹಾ ಏನಂದಾರ್ರಿಪ್ಪ ಮಾತಾ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ಹೇಳ್ದೇನ?
ಹೌದೇನ? ಹೌದಾ?
ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡ ಬಂಗಾರದ ಮಾರುದ ಮಾತು ಹೇಳಿ ಲಟಿಕೆ ಮಗಳ ನನ್ನ ತಾಯಿ.
ಹಾ, ಹೌದು. ಅದು ಅವಾಗ.
ಈಗ
ಈಗೂ ಒಂದ್ ತಾಯಿ ಈಗ ಚುಟ್ಕಿ ಮುರಿ ಹಾಕತ್ತಾರ.
ಹೆಂಗ
ಏ ಬಾವ, ನಿನ್ನ ಹೆಂಡತಿನ ಕರ್ಕೊಂಡು ಕಬ್ಬಿನ ತೋಟನಿಗೆ ಹೋಗು, ಇಲ್ಲ ಇಟ್ಟಂಗೆ ಬೆಟ್ಟಿಗಿರಿ ಹೋಗತ್ತ ಹಿಂಗ್ ಚಟ್ಕಿ ಮುರಿ ಹಾಕತ್ತಾರ. ಇದಕ್ಕೆ ಹೆಂಗತ್ತಿ ಬಾಯಿ ನೀ?
ಪಾಪ ಅವನಿಗೆ ಯಾಕೆ ಮುರಿತೀವಿ ನೀ?
ಹಿಂಗ ಮುರಿತಾರ ಅಂತ ಹೇಳಕತ್ತೀನ.
ನಿನಗೊಂದು ಮಾತು ಹೇಳ್ತೀನಿ.
ಹಾ
ಆವಾಗ ಲಟಿಕೆ ಮುರಿದ ತಾಯಿ ಹೇಗೆ ಬ್ಯಾರೆ ನಿನ್ನ ಹಾತನ ಮಗನ ಇಲ್ಲಿ ನಿನಗಲ್ಲ, ಹೆಂಗೆ ನಿಮ್ಮವ್ ನಿನಗ ಬೈದ ಆ ಚಟಿಗೆ ಮುರಿ ಆತಾಳ.
ಹಾ, ಯಾರಿಗೆ? ಹಾ, ಹೌದಾ? ಹಾ,
ತಮ್ಮ ನಿನ್ನ ಒಂದು ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ?
ಜನಪದ ಕವಿಗಳ ತಾಯಿ ಬಗ್ಗೆ ಒಂದು ಹಾಡ ಬರೆದಿಟ್ಟಾರ.
ಏನು ಜನಪದ ಕವಿಗಳು ತಾಯಿ ಮೇಲೆ ಹಾಡ ಬರ್ದಾರ?
ಹೆಂಗ ಕೇಳು.
ಹೆಂಗ್ರಿಪ್ಪ? ಹಾ,
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ದುಡ್ಡು ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ಮಗಳ ತಾಯಿಯನ ಕಳ್ಕೊಂಡ ಮ್ಯಾಲ ಮರಳಿ ಬರುವರೇನೋ, ಮರಳಿ ಬರುವರೇನೋ, ಮರಳಿ ಬರುವರೇನೋ.
ಹೌದಾ? ಜನಪದ ಕವಿಗಳು ತಾಯಿ ಮೇಲೆ ಅಟ್ಟೆ ಬರ್ದಾರ ನೀ ಹೇಳಕತ್ತಿ ಬಾಯಿ.
ಮತ್ತೆ ಹೆಂಡ್ರ ಮೇಲೆ ಬರ್ಬೇಕು
ನನ್ನ ಹೆಂಡ್ರ ಮೇಲೆ ಜನಪದ ಬರ್ಬಿಟ್ಟಾರ ಕೇಳ್ರಿ.
ಹೇಳಪ್ಪ.
ಏ ಮಾಡಿಕೊಂಡ ಹೆಂಡತಿ ತೀರಿ ಹಾದ ಮೇಲೆ ಮತ್ತೆ ಬರುವ ಏನು? ಮಾಡ್ಕೊಂಡ ಹೆಂಡತಿ ತೀರಿ ಹಾದ ಮರಳಿ ಬರುವ ಏನು? ಎಕ್ಕ ಮತ್ತೆ ಬರುವ ಏನು? ಕಾಕ ಮರಳಿ ಬರುವ ಏನು? ಮತ್ತೊಂದ ಹೆಂಡತಿನ ತರ್ತಾನಂದರ ಮಕ್ಕಳು ಬಿಡ್ತಾರೆ, ಮಕ್ಕಳು ಬಿಡ್ತಾರೆ.
ನೀ ಯಾಕಲ್ಲಕತ್ತಿ
ಕಣ್ಣೀರು ವರ್ಷ.
ತಮ್ಮ? ಹೆಂಡ್ತಿ ಸತ್ತ ಅಂದ್ರ ಮರುದಿನ ಹೊಸಾದ ಮಾಡ್ತೇನ.
ಹಾ, ತರಬೇವ ನನ್ನ ಗಾಡಿ.
ಯಾಕೋ
ಹೆಂಡತಿ ಸಾತ್ರ ಮರುದಿನ ಹೊಸ ಒಂದೇ ಅಲ್ಲಿವ.
ಮತ್ತೆ
5 ಹೆಂಡ್ರಾಗು ಕೆಪಾಸಿಟಿ ಐತ್ ನನಗ, 5 ಹೆಂಡ್ರ.
ಮತ್ತೆ ಯಾಕಲ್ಲಕತ್ತಿ?
ಕರೆ ಅಳುದು ಯಾಕೆ ಗೊತ್ತನ್ರಿ?
ಯಾಕ
ಫಸ್ಟ್ನೇ ಗಾಡಿ ಬಂದಂಗೆ ಎರಡನೇ ಗಾಡಿ ಬರ್ತೈತೆ ನೋಡ.
ಏಯ್
ಒಟ್ಟ ಅಣ್ಣ ಬರಂಗಿಲ್ಲ ತನಂದ್ರ ಅವು ಎರಡು ಗಾಡಿ ಮಾಲಕದಾನಂತಿನ್ನ.
ಒಟ್ಟ ಬಡಿಸಿಡ್ಬೇಕಂದ ಮನೆಗೆ.
ಹಾ
ಹಂಗಲ್ಲ ತಮ್ಮ, ನಿನಗೊಂದು ಮಾತು ಕೇಳ್ತೇನೆ ಕೊನೆದಾಗಿ.
ಹಾ,
ಆ ನೀನು ಹುಟ್ಟಿದಾಗ,
ಏನು ನಾನು ಹುಟ್ಟಿದಾಗ?
ನೀ ಹುಟ್ಟಿದಾಗ ತಾಯಿ ಮನೆ ಹಾಲು ಕುಡಿಯುವ ನೀನು ಹೆಂಡ್ತಿ
ಹಾ, ಓ ನೀವು ಜರ್ಸಿ ಹಾಕ ಹಾಲು ಕುಡ್ದಾನಂತ ನೋಡ್ರಿ.
ಯಾರು ಕುಡ್ದೀವಿ?
ಹುಟ್ಟಿದ 3 ದಿನ ಸಕ್ರೆ ನೀರು ಕುಡ್ದಿನ ಬಾಯಿ, ಸಕ್ರೆ ನೀರ
ಸಕ್ಕರೆ ನೀರ. 3 ದಿನ ಆದ್ಮೇಲೆ ಏನು ಕುಡ್ದೇವು?
ರಕ್ತದ ಬಲಿ ಸಾಲ.
ಯಾಕೆ ಮಾತಾಡ್ತೀವ ತಮ್ಮ?
ಹಾ,
ಹಾ, ಇಂಥ ಶಿವಸ್ಥಾನದಾಗ ಕೂತು ಹಾಡಾಕ ಬಂದೀವಿ.
ಹೌದಾ? ಹಾ,
ಖರೆ ಹೇಳಿ ಯಾರು ಕುಡ್ದಿವಿ?
ನೀವ್ ಹಿಂಗ ಕರೆ ಕರೆ ಕೇಳ್ತೀನಂದ್ರ ನಾನು ಕರೆ ಕರೆ ಹೇಳ್ತೀನಿ. ನಾನು ಹೆಂಡತಿ ಮೇಲೆ ಹಾಲು ಕುಡ್ದು ಬೆಳೆದಿನ.
ಏನು ಬರಿಗಾಡ್ದನ್ರಿ?
ಅಲ್ಲಿ ವಿಚಾರ ಮಾಡ್ರಿ, ದೈವ ಹೆಂಡ್ರನ್ನ ಯಾವಾಗ ಮಾಡ್ತಾರ?
ಹಾ, ಯಾವಾಗ್ರಿಪ್ಪ?
ಬೆಳೆದು ದೊಡ್ಡವರಾದ್ಮೇಲೆ ಹೆಂಡ್ರ ಮಾಡ್ತಾರ.
ಹೌದು, ನಂದು ಸಣ್ಣ ಆದಾಗ ಲಗ್ನ ಆಗ್ಯದ ಬೈ.
ಯಾರ ಜೋಡಿ?
ನಮ್ಮ ಅವ್ವ ನವ್ವನ ಜೋಡಿ.
ಆಯಿ ಜೋಡಿ.
ಯಾಕ್ರಿ? ಅದು ನನ್ನ ಫಸ್ಟ್ನೇ ಗಾಡಿ.
ಹಾ ಹಾ ಹಾ
ಈಗ ಮಾಡ್ಕೊಂಡ್ ಎರಡು ಮಕ್ಳು ಹಡದಿದೆ ಎರಡನೇ ಗಾಡಿ.
ಹೆಂಗಂದು ತಮ್ಮ, ನಿನಗೊಂದು ಮಾತು ಕೇಳ್ತೀನಿ.
ಹಾ, ಏನ್ರಿಪ್ಪ?
ಆ ಇವತ್ತು ಸುಳ್ಳು ಹೇಳಿ ಗೋಳ ಕೊಟ್ಟು ಹೋಗು ವ್ಯವಹಾರ ಆಗಿರಬಾರ್ದ.
ಹಾ,
ಎಂತ ಸತ್ಯ ಸಿದ್ರೆ ಬೆಂಕಿ ಅಂತ ಶಿವಸ್ಥಾನ ಕೊಟ್ಟು ಹಾಡಕ ಬಂದಿದ್ದು.
ಹೌದಾ?
ಸುಳ್ಳು ಹೇಳ್ಬಿಡ, ಕರೆ ಹೇಳ. ತಾಯಿ ಮನೆ ಹಾಲು ಕುಡಿದವನು ಇಲ್ಲ.
ನೀತಿಗನ ತುಸು ತುಸು ಕುಡ್ದಿರ್ಬೇಕದು.
ಹೆಂಗೆ
ನೀತಿಗನ ತುಸು ತುಸು ಕುಡ್ದಿರ್ಬೇಕು.
ಕೊಡ್ತೀವಿಲ್ಲ? ಯಾರು ಶ್ರೇಷ್ಠ?
ತಾಯಿನೇ ಶ್ರೇಷ್ಠ. ಆದ್ರೂ ತಾಯಿ ಗುಣ ಹೇಸೆ.
ಯಾಕೋ
ಈಗ ಮಗಳ ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ಕೊಂಡ್ ಬರ್ತಾರ.
ನನ್ನ ಮಕ್ಕಳನ್ನ.
ಹಾ, ಈಗ ನಮ್ಮ ಮಕ್ಕಳಾದ್ರ ಹಿಂಗ ಕೈಯಾಗ ಇರ್ತಾರ, ಅದ್ರ ಹೇಳ್ತಾರ.
ಹಾ, ಏನಪ್ಪ
ಆದ್ರೂ ಇದ್ರಿಗೆ ಬರೋರು ಕೇಳ್ತಾರ, ಮ್ಯಾಲಿಂದ ಯಾರ್ದು?
ಏನಪ್ಪ? ಯಾರ್ದು?
ಮಗಳು ಮಲ್ಲಾಕಂದು, ತೆಳಗಿಂದ ಯಾರ್ದು?
ಹಾ ಹಾ, ಯಾರ್ದು?
ಈ ಕರ್ರನ್ ಹಾಂಟಂದು ಅಂತಾರ. ಅದಕ್ಕೆ ತಾಯಿ ಗುಣ ಹೇಸಂತಿನ್ನ.
ನಿಂದ್ರು.
ಹಾ
ಹೆಂಗ ತಾಯಿ ಮಾತಾಡಬೇಕಾದ್ರ ಅದಕ್ಕೂ ಒಂದು ಕಾರಣ ತಮ್ಮ.
ಹಾ, ಏನ್ರಿಪ್ಪ?
ನೀವು ಅಣ್ತಂದ್ರ ಹೆಂಗ್ ಗೊತ್ತನ?
ಹಾ,
ನಮ್ಮ ತಮ್ಮ ನೋಡಿ ಹೆಂಗ್ ಗೊತ್ತಾನ? ಈಗ ಅಕ್ಕ ಪಾಳೆ ಯಾವಾಗ ಕೊಡ್ತಾನ? ಜನಪದ ಯಾವಾಗ
ಹೌದು, ಒಟ್ಟೆ ನಿನ್ನ ಮಗಳಿಗೆ ಸಂಜೆ ಕಡೆ ವಯವಾದ ನಾವು.
ಒಯ್ಯಾವದನ?
ನಾ ಒಯ್ಲಿಲ್ಲಪ್ಪ ಅಂದ್ರೆ ನಾ ಒಯ್ತೀನಿ.
ಏ, ನೀ ಬರಕತ್ತಿರಿ 2 ವರ್ಷ ಆಯ್ತು. ನನ್ನ ಮಗ ನೀ ಏನು ಒಯ್ತಿ? ಅವಾಗ ಇನ್ನ ಇವತ್ತು ಕುಡಿಯೋರ ತಮ್ಮ. ಹೌದಿಲ್ಲ? ಇಲ್ಲಿ ಕೇಳು, ಏನ್ ಹೇಳಿದಿನಿ ಮಾತ?
ಏನ್ರಿಪ್ಪ?
ತಾಯಿ ಗುಣ ಹೇಸಿಂದಲ್ಲ.
ಹಾ, ಹೆಂಗ್ರಿಪ್ಪ?
ನೀವು ಅಂತಂದ್ರೆ ಹೆಂಗ್ ಗೊತ್ತನು? ನಿಮ್ಮ ಹೆಂಗ ಬರ್ಬಿಟ್ಟ ನಮ್ಮನ್ನ ಅನ್ಸಿರ ತಂಗಿನ ಹೆಂಗ?
ಹೆಂಗ?
ತಂಗಿ
ತಂಗಿ
ಇಲ್ಲ ದಿನ
ತಂಗಿ
ನೀನು ನನ್ನೆರಡ ಕಣ್ಣಿದ್ದಂಗ.
ಏನು ನೀನು ನನ್ನೆರಡು ಕಣ್ಣಿದ್ದಂಗ,
ನಿನ್ನ ಕಣ್ಣಾಗ ನೀರು ಬಂದ್ರ
ನನ್ನ ಕಣ್ಣಾಗ ರಕ್ತ ಬರ್ತದ.
ಯಾವಾಗ?
ಯಾವಾಗ್ರಿಪ್ಪ?
ನಿನ್ ಹೆಂಡತಿ ಬರಕಿನ್ನ ಮೊದಲ.
ಹಾ, ಹೆಂಡತಿ ಬಂದ ಮೇಲ.
ನಿನ್ ಹೆಂಡತಿ ಬಂದ ಮೇಲೆ ಅತ್ತಂಗಿಯರ್ ನೆನಪಿರಂಗಿಲ್ಲ.
ಹಾ,
ಅವಾಗ ನಿಮ್ಮಂತವ್ರಿಗೆ ನಾವು ಅಳ್ಬೇಕಾಗ್ತೈತಿ.
ಮಾತು ತೋರ್ಸಲ್ಲ.
ಕೇಳು, ನಾನೆರಡು ಕಣ್ಣು ನೀನು ಅನತಿದ್ದಿ ನನ್ನ ಅತ್ತಿಗೆಯ ಕೈಗೊಂಬೆಯಾಗಿ ಮರೆತೆಯ ನನ್ನ.
ಹಾ
ನಾನೆರಡು ಕಣ್ಣು ನೀನು ಅನತಿದ್ದಿ ನನ್ನ ಅತ್ತಿಗೆಯ ಕೈಗೊಂಬೆಯಾಗಿ ಮರೆತೆಯ ನನ್ನ. ಸಾಕು ತಮ್ಮ.
ಹೌದು,
ಆ ನಮ್ಮ ಮತ್ತೆ ನುಡಿ ಹಾಡಿ ಸರಜೋಡಿ ನಮ್ಮ ತಮ್ಮಗ ಪಾಳೆ ಕೊಡೋಣ.
ಹಾ ಹೌದು,
ಮುಂದಿನ ಸಂದಿಗೆ ನನ್ನ ಮಗನಾಗ ಭಾಳ ಭಾರಿ ಭಾರಿ ಜನಪದ ಹಾಡೋದ ತಮ್ಮ.
ಹಾ, ಒಟ್ಟೆ ಜನಪದ.
ಹೌದಿಲ್ಲ?
ಹಾ ಹಾ,
ಅದಕ್ಕೆ ಇರ್ಲಿ, ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ದೈವಕ್ಕೊಂದು ವಿನಂತಿ ಏನ್ ಕೇಳ್ಕೊಳ್ಳಪ್ಪ ಅಂದ್ರ, ನಾವು ಹಾಡುವಂತ ಹಾಡುವಾಗ ಮಾತಾಡುವಂತ ಮಾತಾಡುವಾಗ ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ಅಲ್ಪ ದೋಷಗಳ ಆದ್ರ ತಪ್ಪಂತಕ್ಕಂಥದ್ದು ಬದಿ ಗೊತ್ತಿ, ಒಪ್ಪಂತಕ್ಕಂಥ ಹೊತ್ತು ಮುಳುಗತನ ಸ್ವೀಕಾರ ಮಾಡ್ತಿರ್ತಾರೆ.
ಏನ್ರಿಪ್ಪ? ಹಾ ಹಾ, ಆದ್ರ ಹೌದು
ಆತ್ಮವಿಶ್ವಾಸನ ಇಟ್ಟುಕೊಂಡ ಐದೆರಡು ಚಾಲ.
ಹೌದು.